ಆಗ್ಲಿಕ್ಕೆ, ತಿರ್ಗಾ ಆಮೇಲೆ ನನ್ನ ಕೆಲಸ ಮಾಡ್ಲಿಕ್ಕೆ ನಾನು ಏನು ಒಂದು ಜಾಗ ಯೂಸ್ ಮಾಡ್ತೀನಿ, ಇದನ್ನೆಲ್ಲ ನಾನು ನಾನ್ ಫಾರೆಸ್ಟ್ ಆಕ್ಟಿವಿಟೀಸ್ ಅಲ್ಲೇ ಏನಂದ್ರೆ ಸೈಟ್ ಸ್ಪೆಸಿಫಿಕ್ ಆಕ್ಟಿವಿಟೀಸ್ ಅಂತ ಹೇಳಿ ಬರುತ್ತೆ. ಈ ನನ್ನ ಟನಲ್ಲು, ನನ್ನ ಇಂಟೇಕು, ಈ ಪೋರ್ಟಲ್ ಎಂಟ್ರೆನ್ಸ್, ಇದೆಲ್ಲ ಸೈಟ್ ಸ್ಪೆಸಿಫಿಕ್. ನಾನು ಅದೇ ಜಾಗದಲ್ಲಿ ಮಾಡ್ಬೇಕಾಗುತ್ತೆ, ಬೇರೆ ಜಾಗದಲ್ಲಿ ಮಾಡಕ್ಕಾಗಲ್ಲ. ಅದ್ ಬಿಟ್ಬಿಟ್ಟು ಬೇರೆ ಆಕ್ಟಿವಿಟೀಸ್ ಇರುತ್ತೆ. ನಂದು ಇದು ಫ್ಯಾಬ್ರಿಕೇಶನ್ ಯಾರ್ಡ್ ಇರ್ಬೋದು, ಆರ್ ಸ್ಟೋರ್ ಎಲ್ಲ ಸ್ಟೋರ್ ಮಾಡ್ಲಿಕ್ಕೆ ಇರ್ಬೋದು, ನನ್ನ ಲೇಬರ್ ಕ್ಯಾಂಪ್ ಇರ್ಬೋದು, ಇದೆಲ್ಲ ನಾನ್ ಸೈಟ್ ಸ್ಪೆಸಿಫಿಕ್ ಆಕ್ಟಿವಿಟಿ. ಅದನ್ನ ಫಾರೆಸ್ಟ್ ಅವರು ಯಾವುದೇ ಕಾರಣಕ್ಕೂ ಫಾರೆಸ್ಟ್ ಅಲ್ಲಿ ಮಾಡ್ಲಿಕ್ಕೆ ಬಿಡಲ್ಲ. ನಾನು ಅದಕ್ಕೆ ಪ್ರೈವೇಟ್ ಲ್ಯಾಂಡ್ ನ ಆರ್ ನಾನ್ ಫಾರೆಸ್ಟ್ ಲ್ಯಾಂಡ್ ನ ಐಡೆಂಟಿಫೈ ಮಾಡಬೇಕು. ಇಲ್ಲಿ ಏನ್ ಮಾಡಿದಿರಿ, ಫಸ್ಟ್ ಏನು ನಾವು ರಿವೈಸ್ ಮಾಡಿದ್ವಿ, ಇದೆಲ್ಲ ನಮ್ಗೆ 142 ಹೆಕ್ಟೇರ್ ಬೇಕಾಗಿತ್ತು. ಆ 142 ಹೆಕ್ಟೇರ್ ನಲ್ಲಿ 54 ಹೆಕ್ಟೇರ್ ಫಾರೆಸ್ಟ್ ಭೂಮಿ ಇರುತ್ತೆ. ಆ ಫಾರೆಸ್ಟ್ ಭೂಮಿ 54 ಹೆಕ್ಟೇರ್ ಹತ್ತತ್ರ 19.96 ಹೆಕ್ಟೇರ್ಸ್ ಬರುತ್ತೆ ಈ ಅಂಡರ್ ಗ್ರೌಂಡ್. ಈ 19.96 ಹೆಕ್ಟೇರ್ಸ್ ಏನ್ ಫಾರೆಸ್ಟ್ ಅಲ್ಲಿ ಬರ್ತದೆ, ಅದು ಮೇಲೆ ಸರ್ಫೇಸ್ ಅಲ್ಲಿ ಯಾವುದೇ ಆದ ಇಂಪ್ಯಾಕ್ಟ್ ಇರೋದಿಲ್ಲ. ನಾವು ಇದನ್ನೇ ಆದಷ್ಟು ಕಡಿಮೆ ಅಂತ ಹೇಳ್ತಾ ಇರೋದು. ಬಟ್ ಇದಲ್ದಿರ ನಮ್ಗೆ ಬೇರೆ ಜಾಗ ಬೇಕಾಗ್ತಾ ಇರೋದು ರೋಡ್ಗೆ, ಪೋರ್ಟಲ್ ಎಂಟ್ರೆನ್ಸ್ ಬೇಕು. ತಿರ್ಗಾ ಆಮೇಲೆ ಏನು ನಾನು ಪವರ್ ಜನರೇಟ್ ಮಾಡಿರ್ತೇನೆ, ಈ ಪವರ್ ಜನರೇಟ್ ಮಾಡಿರೋದನ್ನ ಇಲ್ಲಿ ಪಾಟೆಡ್ ಯಾರ್ಡ್ ಅಂತ ಕಾಣುತ್ತೆ, ಇಲ್ಲಿ ನೀವು ಕಾಣ್ಬೋದು. ಇಲ್ಲಿಂದ ಪವರ್ ಜನರೇಟ್ ಆಗಿದ್ದು ಇದ್ರ ಮುಖಾಂತರ ಬಂದು potted yard or switch yard ಅಂತ ಕರಿತೀನಿ. ಆ ಸ್ವಿಚ್ ಯಾರ್ಡ್ ಇಂದ ಒಂದು 370 ಮೀಟರ್ ದೂರದ ಒಂದು ಟ್ರಾನ್ಸ್ಮಿಷನ್ ಸಿಸ್ಟಮ್ ನ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಈ ಟ್ರಾನ್ಸ್ಮಿಷನ್ ಸಿಸ್ಟಮ್ ನಮ್ಮ ಎಕ್ಸಿಸ್ಟಿಂಗ್ ಗೇರ್ಸೊಪ್ಪ ಏನಿದೆ, ಗೇರ್ಸೊಪ್ಪ ಇಂದ ತಾಳುಗುಪ್ಪಗೆ ಲೈನ್ ಹೋಗ್ತಾ ಇದೆ, 220 kV line. ಆ 220 kV ಲೈನ್ಗೆ ನಾನು ಕನೆಕ್ಟ್ ಮಾಡ್ತೀನಿ. ಮುಂದಿನ ದಿವಸದಲ್ಲಿ ಈ 220 kV ನ 400 kV ನ 400 kV ಆಗಿ ಅಪ್ಗ್ರೇಡ್ ಮಾಡಲಾಗೋದು. ಇದನ್ನ KPTCL ಅವರು ಆಲ್ರೆಡಿ ಕೈಗೆತ್ಕೊಂತ ಇದಾರೆ. ಅದನ್ನ ನಮ್ದೇನು ಪ್ರಾಜೆಕ್ಟ್ ಕಮಿಷನ್ ಆಗುತ್ತೆ ಆ ಟೈಮ್ಗೆ ಸಿಂಕ್ರೊನೈಸ್ ಮಾಡಿ ಈ ಲೈನ್ ಅವ್ರು ಮಾಡ್ತಾರೆ. ಇದಕ್ಕೆ ಬೇಕಾಗಿರೋ ಜಾಗ ಆಲ್ರೆಡಿ 35 ಮೀಟರ್ಸ್ ಇದೆ ಎಕ್ಸಿಸ್ಟಿಂಗ್ ಲೈನ್. ಇಲ್ಲಿಂದ ಗೇರ್ಸೊಪ್ಪ ಇಂದ ಹಿಡಿದು ತಾಳಗುಪ್ಪವರೆಗೂ ಏನ್ ಲೈನ್ ಹೋಗಿದೆ ಅದು ಫಾರೆಸ್ಟ್ ಲಿಮಿಟ್ಸ್ ಅಲ್ಲಿ 35 ಮೀಟರ್ಸ್ ವಿಡ್ತ್ ಇದೆ. ಇದೇ ವಿಡ್ತ್ ಅಲ್ಲಿ ಟ್ರಾನ್ಸ್ಮಿಷನ್ ಟವರ್ ನ ಹೈಯರ್ ಕೆಪಾಸಿಟಿ ಟವರ್ ಆಗಿ 220 kV ಇರೋ ಲೈನ್ ನ 400 kV ಆಗಿ ಅಪ್ಗ್ರೇಡ್ ಮಾಡ್ತಾರೆ. ಸೊ ಈ ಟ್ರಾನ್ಸ್ಮಿಷನ್ ಲೈನ್ಗೆ ಏನು ಅಡಿಷನಲ್ ಲ್ಯಾಂಡ್ ಬೇಕಾಗುತ್ತೆ ಅನ್ನೋದು ಇದೆ, ಅದು ಏನು ಇಲ್ಲ ಅಂತ ಹೇಳಿ ಇಲ್ಲಿ ಸ್ಪಷ್ಟ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದಕ್ಕೆ ಏನು ನಮ್ಗೆ 54 ಹೆಕ್ಟೇರ್ ಅಲ್ಲಿ ಫಾರೆಸ್ಟ್ 20 ಹೆಕ್ಟೇರ್ ಭೂಮಿ ಕೆಳಗಡೆ ಹೋಯ್ತು, ಇನ್ನ ಉಳಿದಿದ್ದು 34 ಹೆಕ್ಟೇರ್. 34 ಹೆಕ್ಟೇರ್ ಅಲ್ಲಿ ನಮ್ಗೆ ಪೋರ್ಟಲ್ ಎಂಟ್ರೆನ್ಸ್, ಈ ಪಾಟೆಡ್ ಯಾರ್ಡ್ ಅಂತ ಏನ್ ಕರಿತೀನಿ, ಸ್ವಿಚ್ ಯಾರ್ಡ್, ಸ್ವಿಚ್ ಯಾರ್ಡ್ ಇಂದ ಎಕ್ಸಿಸ್ಟಿಂಗ್ ಲೈನ್ಗೆ ಕನೆಕ್ಟ್ ಆಗೋ ಒಂದು 370 ಮೀಟರ್ ಉಳ್ಳ ಟ್ರಾನ್ಸ್ಮಿಷನ್ ಲೈನ್ ಇದೆಲ್ಲ ಬರುತ್ತೆ. ಆಮೇಲೆ ರೋಡ್ ವೈಡ್ನಿಂಗ್, ನಾನು ಇಲ್ಲಿ ಕೆಳಗಿನ ಭಾಗದಲ್ಲಿ ಮಾತ್ರ ರೋಡ್ ವೈಡ್ನಿಂಗ್ ಮಾಡ್ತಾ ಇದ್ದೀನಿ, ಮೇಲೆ ಭಾಗದಲ್ಲಿ ಇರೋ ರೋಡ್ನೇ ಯುಟಿಲೈಸ್ ಮಾಡ್ತೀನಿ. ಇವಾಗ ನಾವು ಏನು ನಗರಬಸ್ತಿಕೆರೆ ಗ್ರಾಮದಿಂದ ಬೇವಡಿ ಗ್ರಾಮಕ್ಕೆ ಏನು ರೋಡ್ ಹೋಗ್ಬೇಕೋ ಅದು ಆಲ್ರೆಡಿ 3.5 metre wide road ಇದೆ, ಎಕ್ಸಿಸ್ಟಿಂಗ್ ರೋಡ್ ಇದೆ. ಅದನ್ನ ನಾವು 5.5 ಮೀಟರ್ಗೆ ನನಗೆ ಏನು ಎಕ್ವಿಪ್ಮೆಂಟ್ಸ್ ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಬೇಕೋ ಬಿಡ್ತು ಅಷ್ಟಕ್ಕೆ ಮಾತ್ರ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಫಸ್ಟ್ KPCL ಅವರು ಪ್ರಪೋಸ್ ಮಾಡಿದಾಗ ನಾವು 7.5 meters wide road propose ಮಾಡಿದ್ರಿ. ಅವಾಗ 7.5 ಮೀಟರ್ ಮಾಡಿದಾಗ ನಿಮ್ದು ರೋಡ್ ವಿಡ್ತ್ ಜಾಸ್ತಿ ಆಗುತ್ತೆ, ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ನೀವು ಮಾಡಿ ರಿಲೀಸ್ ಮಾಡಿ ಅಂದಾಗ 7.5 ಇರೋದನ್ನ 5.5 ರಿಸ್ಟ್ರಿಕ್ಟ್ ಮಾಡಿ ಅದೇ ಪ್ರಕಾರ ನಾವು FC ಏನು ಫಾರೆಸ್ಟ್ ಕ್ಲಿಯರೆನ್ಸ್ ಏನಿದೆ ಅದರಲ್ಲಿ ಅಪ್ಲೈ ಮಾಡಿದ್ದೀರಿ. ಸೊ ಇದೆಲ್ಲ ನಮಗೆ ಆಗ್ತಾ ಇರೋದು ತೊಂದರೆಗಳ ಜಾಗ. ಇದಕ್ಕೆ ನಾವು ಏನೇನ್ ಮಿಟಿಗೇಷನ್ ಮಾಡ್ತೀರಿ ಅಂದ್ರೆ, ಇವಾಗ ಎನ್ವೈರನ್ಮೆಂಟ್ಲಿ ನಾವು ಇಲ್ಲೊಂದು ಆಕ್ಟಿವಿಟಿ ಮಾಡ್ತೀರಿ ಅಂದ್ರೆ ತೊಂದರೆ ಅಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆ ಖಂಡಿತ ಆಗುತ್ತೆ. ಅದಕ್ಕೆ ಮಿಟಿಗೇಷನ್ ಮೆಜರ್ಸ್ ಅಂತ ಏನ್ ಬರುತ್ತೆ, ಆ ಮಿಟಿಗೇಷನ್ ಮೆಜರ್ಸ್ ಎಲ್ಲ ಏನೇನ್ ಮಾಡ್ತೀರಿ ಅಂತೇಳಿ ನಾವು ಈ environment impact assessment study report ಅಂತ ಏನಿದೆ ನಾವು ಅದನ್ನ KSPCB ಮಾಡಿ ಸಬ್ಮಿಟ್ ಮಾಡಿದ್ವಿ 1.5 ತಿಂಗಳಿಂದ. ಅದನ್ನ ಪಬ್ಲಿಕ್ ಅಲ್ಲಿ ಅನೌನ್ಸ್ ಮಾಡಿ ಪಬ್ಲಿಕ್ ಡೊಮೈನ್ ಅಲ್ಲಿ ಇಟ್ಟು ಇಲ್ಲಿ ಪಂಚಾಯತ್ ಆಫೀಸ್ ಅಲ್ಲಿ ನಗರಬಸ್ತಿಕೆರೆ ಕೂಡ್ರಿಗಿನಲ್ಲಿ ಇಲ್ಲಿಟ್ಟು ಅಲ್ಲಿ ನಿಮ್ಗೆ ಕಾರವಾರಲ್ಲಿ DC office ಅವರಲ್ಲಿ ಮತ್ತೆ KSPCB office ಅಲ್ಲಿ ನಿಮ್ಗೆ ಅದರ ಹಾರ್ಡ್ ಕಾಪಿ ಸಹ ಸಿಗುತ್ತೆ. ಇಲ್ಲಾಂದ್ರೆ Karnataka state pollution control board ಅಲ್ಲಿ ವೆಬ್ಸೈಟ್ ಅಲ್ಲಿ ಈ ರಿಪೋರ್ಟ್ ಏನಿದೆ ಇದರಲ್ಲಿ ಆಗುವಂತ ತೊಂದರೆಗಳು ಯಾವ್ದಾದ್ರು, ನಾನು ಇವಾಗ ರೋಡ್ ಮಾಡ್ತೀನಿ, ರೋಡ್ ಮಾಡಿದಾಗ ವೈಡನ್ ಮಾಡ್ತೀನಿ, ವೈಡನ್ ಮಾಡಿದಾಗ ಇದು ಏನು ಸ್ಲೋಪ್ ವೇರಿಯೇಷನ್ ಆಗುತ್ತೆ, ಇದು ಸ್ಲೈಡ್ ಆಗ್ಬೋದು, ಸ್ಲೈಡ್ ಆಗೋದಕ್ಕೆ ಏನೇನ್ ಪ್ರಿಕಾಷನ್ ಮಾಡ್ತೀನಿ ಅದು ಸ್ಲೈಡ್ ಆಗದೆ ಇರೋದಕ್ಕೆ, ಈ ತರ ಏನೇನ್ ತೊಂದರೆ ಆಗುತ್ತೆ ಅದಕ್ಕೆ ಏನೇನು precautionary measures or mitigation measures ಇದೆ ಅದನ್ನೆಲ್ಲಾನು ಆ ರಿಪೋರ್ಟ್ ಅಲ್ಲಿ ಕ್ಲಿಯರ್ ಆಗಿ ಬರ್ದಿದೆ. ಟನಲ್ ಮೇಲ್ಗಡೆ ಏನಿದೆ ಅದನ್ನ ನಾವು ಅನ್ಡಿಸ್ಟರ್ಬ್ ಅಂದ್ರೆ ಅದನ್ನ ಮುಟ್ಟೋದಿಲ್ಲ. ನೀವು ಹೊರೈನಲ್ಲಿ ನೋಡಿರೋದು, ಹೊರೈನಲ್ಲಿ ಒಂದು ಇಂಟೇಕ್ ಇದೆ, ಒಂದು ಔಟ್ಲೆಟ್ ಇದೆ. ಬಟ್ ನಮ್ಮ ಪವರ್ ಹೌಸ್ ಎಲ್ಲಿ ಬಂದಿದೆ ಅಂತೇಳಿ ಅನ್ಲೆಸ್ ನಾವು ತೋರಿಸೋವರೆಗೂ ನಿಮ್ಗೆ ಆ ಪವರ್ ಹೌಸ್ ಜಾಗ ಸಹ ಗೊತ್ತಾಗಲ್ಲ. ಅದಕ್ಕೆ ಲೀಡ್ ಮಾಡೋ ಜಾಗನು ನಾವು ಏನೋ ಒಂದು ರೋಡ್ ಹೋಗ್ತಾ ಇರುತ್ತೆ, ಆ ರೋಡಿಂದ ನಾವು ಟನಲ್ ಎಂಟ್ರಿ ಆಗ್ತೀವಿ ಹೊರತು ಅನ್ನೋದು ಅಷ್ಟೇ ನಿಮ್ಗೆ ಕಾಣುತ್ತೆ. ಅದು ಬಿಟ್ರೆ ಮೇಲೆ ಏನು ಇಂಪ್ಯಾಕ್ಟ್ ಇರಲ್ಲ. ಮೇಲಿನ ಜಾಗದಲ್ಲಿ ಇದನ್ನ ಇಂಟೇಕ್ ಹೆಡ್ ರೇಸ್ ಟನಲ್ ಅಂತ ಹೇಳಿ ಕರಿತೀನಿ. ಈ ತಳಕಳದಿಂದ ಇಂಟೇಕ್ ಮುಖಾಂತರ ನಾನು ನೀರು ತಗೊಂಡಿರ್ತೀನಿ. ಸೊ ಇಲ್ಲಿ ಪೋರ್ಟಲ್ ಎಂಟ್ರೆನ್ಸ್ ಅನ್ನೋದು ಇನ್ನೊಂದು ಮುಖ್ಯ ಭಾಗ ಬರುತ್ತೆ. ನಾನು ಎಲ್ಲನ ಟನಲ್ ಒಂದು ನೀರು ಹರಿಯೋ ಜಾಗ ಆಗುತ್ತೆ, ಇನ್ನೊಂದು ಮನುಷ್ಯರು ಹೋಗೋ ಜಾಗ ಆಗುತ್ತೆ. ಆ ಮನುಷ್ಯರು ಹೋಗೋ ಜಾಗಕ್ಕೆ ನಾನು ಪೋರ್ಟಲ್ ಎಂಟ್ರೆನ್ಸ್ ಅಂತ ಕರಿತೀನಿ. ಈ ನೀರು ಏನು ಬರುತ್ತೆ, ಅದನ್ನ ಇಂಟೇಕ್ ಮತ್ತೆ ಎಕ್ಸಿಟ್. ಈ ಗೇರ್ಸೊಪ್ಪದಲ್ಲಿ ಬರೋದನ್ನ ಎಕ್ಸಿಟ್ ಅಂತ ಹೇಳಿ ಕರಿತೀನಿ. ಸೊ ಇಲ್ಲಿ ನಿಮಗೆ ಎಷ್ಟು ಕೆಳಗಡೆ ಇರುತ್ತೆ ಭೂಮಿ ಕೆಳಗಡೆಗೆ, ಇದರಿಂದ ಏನ್ ಇಂಪ್ಯಾಕ್ಟ್ ಆಗ್ಬೋದು? ನೀವು ಇಲ್ಲಿ ನೋಡಿದಾಗ ಭೂಮಿ ಕೆಳಗಡೆಗೆ ಸುಮಾರು ಇಲ್ಲಿ 25 ಮೀಟರ್ ಇದ್ರೆ ಇಲ್ಲಿ 60 ಮೀಟರ್ ಡೆಪ್ತ್ ಇರುತ್ತೆ. So 25 to 60 meters below ground ಇರುತ್ತೆ ಈ ಹೆಡ್ ರೈಸ್ ಟನಲ್. ಈ ಹೆಡ್ ರೈಸ್ ಟನಲ್ ಆದ್ಮೇಲೆ ನಿಮ್ಗೆ ಬಿಲೋ ಗ್ರೌಂಡ್ ಮೇಲ್ಗಡೆ ಮರಗಳಾಗ್ಲಿ ಯಾವುದೇ ಆಗ್ಲಿ ಅಲ್ಲಿ ಪ್ರಾಣಿಗಳು ಬರೋದಿಲ್ಲ. ಇಲ್ಲಿ ನಿಮ್ಗೆ ಕೆಂಪುಗೆ ಏನ್ ಕಾಣುತ್ತೆ ಈ ಎಂಡಿಗೆ, ಈ ಪೋರ್ಟಲ್ ಎಂಟ್ರೆನ್ಸ್ ನಾವು ಏನ್ ಜನ ಹೋಗೋಕೆ ಹೇಳ್ತೀರಿ, ಆ ಪೋರ್ಟಲ್ ಎಂಟ್ರೆನ್ಸ್ ಅಷ್ಟೇ ನನಗೆ ಜಾಗ ಬೇಕಾಗುತ್ತೆ. ಅದಾದ್ಮೇಲೆ ಟನಲ್ ಏನು ಒಂದ್ಸತಿ ಒಳಗಡೆ ಹೊರಟೋಯ್ತೋ ಅದ್ರ ಮೇಲ್ಭಾಗದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಸೊ ಇಲ್ಲಿಂದ ಬಂದಿದ್ದ ನೀರು ಏನು ಹೆಡ್ ರೈಸ್ ಟನಲ್ ಅಂತ ಬಂದಿದ್ದ ನೀರು, ನಾವು ಪೋರ್ಟಲ್ ಎಂಟ್ರೆನ್ಸ್ ಅಂತ ಬಂದು ಇಲ್ಲಿ ಸರ್ಜೆ ಹತ್ರ ಬಂದಿರ್ತೀನಿ. ಈ ನೀರು ಬ್ಲೂ ಕಲರ್ ಕಾಣೋದೆಲ್ಲ ನೀರು. ಸೊ ಇದು ಪೆನ್ ಸ್ಟಾಕ್ ಮುಖಾಂತರ ಕೆಳಗಡೆ ನಂದೇನ್ ಪವರ್ ಹೌಸ್ ಇದೆ ಆ ಪವರ್ ಹೌಸ್ ಹೋಗುತ್ತೆ. ಇಲ್ಲ ಮೇಲಿನ ಭಾಗ ನೀವು ಮತ್ತೆ ನೋಡಿದ್ರೆ ಅಲ್ಲಿ ಏನು ಡಿಸ್ಟರ್ಬೆನ್ಸ್ ಇರೋದಿಲ್ಲ ಈ ಪ್ರಾಜೆಕ್ಟ್ ಇಂದ. ಇದೆಲ್ಲ ಬಿಲೋ ಗ್ರೌಂಡ್ ಇರುತ್ತೆ. ಇದನ್ನ ನಾವೇನು ಈ ಕಟ್ ಅಂಡ್ ಕವರ್ ಅಂತ ಹೇಳಿ ಹೇಳ್ತಾರೆ, ಮೇಲೆಯಿಂದ ಕಟ್ ಮಾಡಿ ಇವ್ರು ಇದ್ ಮಾಡ್ತಾರೆ ಅಂತ, ಆ ತರ ಮಾಡೋದಿಲ್ಲ. ಇದು ಥ್ರೂ ಟನಲ್ ಮುಖಾಂತರನೇ ಮಾಡ್ತಾರೆ. ಟನಲ್ ಅಂದ್ರೆ ಒಂದ್ ಎಂಡಿಂದ ಸ್ಟಾರ್ಟ್ ಆಗಿ ನಾವು ಹೋದ್ರೆ ಅದೇ ಮುಖಾಂತರ ಮುಂದೆ ಹೋಗಿ ಅದರಲ್ಲೇ ವಾಪಸ್ ಬರ್ತೀರಿ. ಇಲ್ಲಿಂದ ನೀರು ಬಂದಿದ್ದು ನಾನೇನು ಇಲ್ಲಿ ಪವರ್ ಹೌಸ್ ಅಲ್ಲಿ ಜನರೇಟ್ ಮಾಡಿ ಇದನ್ನ ಟೇಲ್ ರೈಸ್ ಟನಲ್ ಮುಖಾಂತರ ಗೇರ್ಸೊಪ್ಪ ಜಲಾಶಯಕ್ಕೆ ನಾನು ನೀರನ್ನ ಬಿಡ್ತೀನಿ. ಸೊ ಇಲ್ಲಿ ನಾನು ಈ ಪವರ್ ಹೌಸ್ ಬರಲಿಕ್ಕೆ ಈ ಕೆಂಪುಗೆ ಏನ್ ಕಾಣುತ್ತೆ ಇದನ್ನ ನಾನು ಮೇನ್ ಆಕ್ಸೆಸ್ ಟನಲ್ ಅಂತ ಕರಿತೀನಿ. ಜನ ಹೋಗ್ಬೇಕಲ್ಲ, ಇವಾಗ ಹೆಂಗೆ ನೀವು ಈ ಪವರ್ ಹೌಸ್ ಬಂದಿದ್ದೀರಿ, ಮುಂದಿನ ದಿವಸದಲ್ಲೂ ನಾ ಪವರ್ ಹೌಸ್ ಹೋಗ್ಬೇಕಂದ್ರೆ ಅದನ್ನು ಥ್ರೂ ಟನಲ್ ಹೋಗ್ತೀರಿ. ಈ ಏನ್ ಜನರೇಟ್ ಆದ್ಮೇಲೆ ನೀರು ಬಂದಿರುತ್ತೆ ಅದು ಗೇರ್ಸೊಪ್ಪ ಜಲಾಶಯಕ್ಕೆ ಬಂದು ಸೇರುತ್ತೆ. ಈ ಗೇರ್ಸೊಪ್ಪ ಜಲಾಶಯದಲ್ಲಿ ನಾನು ಅದನ್ನ 0.370 MC ಅಂತ ಏನಿರುತ್ತೆ ಆ 0.370 MC ನ ಸ್ಟೋರ್ ಮಾಡಿ ಇಡ್ತೀನಿ. ನನಗೆ ಎಕ್ಸ್ ಇಂಟೇಕ್ ಆಗುತ್ತೆ ನಾನು ಪಂಪ್ ಮಾಡ್ಲಿಕ್ಕೆ. ಇದೇ ಸಿಸ್ಟಮ್ ಥ್ರೂ ಮೇಲೆ ಜನರೇಟ್ ಮಾಡ್ತೀನಿ. ಇಲ್ಲಿ ನಾನು ಆ ಕಡೆ ಹೇಳ್ದಂಗೆ ಇದು ಬೇಗೋಡಿ ಗ್ರಾಮ. ಇವಾಗ ಏನನ್ನ ನೀವು ಇಲ್ಲಿ ನೋಡ್ಬೇಕಂದ್ರೆ ಈ ಬೇಗೋಡಿ ಗ್ರಾಮದವರೆಗೂ ನಾವು ಹೋಗ್ಬೋದು. ಈ ಬೇಗೋಡಿ ಗ್ರಾಮ ಆದ್ಮೇಲೆ ಟನಲ್ ಸ್ಟಾರ್ಟ್ ಆಗುತ್ತೆ, ನಾವು ಭೂಮಿ ಒಳಗಡೆಗೆ ಹೋಗ್ಬೇಕಾಗುತ್ತೆ. ಅದಕ್ಕೆ ನಮ್ಗೆ ಏನು ಇವಾಗ ಸದ್ಯದಲ್ಲಿ ಆಕ್ಸೆಸ್ ಇಲ್ಲ. ನಾವು ಬೇಕಂದ್ರೆ ಇಲ್ಲಿಂದ ನಿಂತ್ಕೊಂಡು ಆ ಗುಡ್ಡದಲ್ಲಿ ಇದೆ ಅಂತ ಹೇಳಿ ನಿಮ್ಗೆ ತೋರಿಸ್ಬೋದು. ಒಂದ್ಸತಿ ಕನ್ಸ್ಟ್ರಕ್ಟ್ ಆದ್ಮೇಲೆ ನೀವು ಅದನ್ನ ಆಕ್ಸೆಸ್ ಮಾಡಕ್ಕಾಗುತ್ತೆ. ಇವಾಗ ಏನಾಗುತ್ತೆ ಅಂದ್ರೆ ನಾವು ಈ ಪ್ರಾಜೆಕ್ಟ್ ಸೈಟ್ ತೋರಿಸ್ಬೇಕಂದ್ರೂ ಈ ಬೇಗೋಡಿ ಗ್ರಾಮ ಏನಿದೆ ಎಲ್ಲಿ ನಮ್ ಟನಲ್ ಸ್ಟಾರ್ಟ್ ಆಗುತ್ತೆ ಆ ಜಾಗದವರೆಗೂ ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸ್ಬೋದು. ಅಲ್ಲವರೆಗೂ ಏನ್ ಎಕ್ಸಿಸ್ಟಿಂಗ್ ಏನಿದೆ ಅದು ಗೊತ್ತಾಗುತ್ತೆ ನಿಮ್ಗೆ. ಸೊ ಇಲ್ಲೇನಿದೆ ನಿಮ್ಗೆ ಈ ಟನಲ್ ಪವರ್ ಹೌಸ್ ಎಲ್ಲ ನಿಮ್ಗೆ ಇಲ್ಲಿ ಏನ್ ಆರೆಂಜ್ ಕಲರ್ ಕಾಣ್ತದೆ ಇದು ಪೋರ್ಟಲ್ ಎಂಟ್ರೆನ್ಸ್. ಇಲ್ಲಿ ನಮ್ಗೆ ಸರ್ಫೇಸ್ ಎಫೆಕ್ಟ್ ಆಗುತ್ತೆ. ಸರ್ಫೇಸ್ ಎಫೆಕ್ಟ್ ಅಂದ್ರೆ ಅಲ್ಲಿ ಮರ ಕಡಿಬೇಕಾಗುತ್ತೆ ನಮ್ ಎಂಟ್ರಿ ಆಗ್ಲಿಕ್ಕೆ. ಒಂದ್ಸತಿ ಎಂಟ್ರಿ ಆದ್ರೆ ಈ ಸಿಸ್ಟಮ್ ಎಲ್ಲ ಅಂಡರ್ ಗ್ರೌಂಡ್ ಅಲ್ಲೇ ಇರುತ್ತೆ. ಇದು ನಮ್ದ ಇದ್ರದ್ದು ಮುಖ್ಯ ಭಾಗ ಆಗಿರುತ್ತೆ. ಈ ಸಿಸ್ಟಮ್ ಅಲ್ಲಿ ಮೆಜಾರಿಟಿ ಒಂದ್ಸತಿ ಕನ್ಸ್ಟ್ರಕ್ಟ್ ಆದ್ಮೇಲೆ ಹೆಂಗೆ ಈ ಪವರ್ ಹೌಸ್ ಇಲ್ಲಿ ಸರ್ಫೇಸ್ ಅಲ್ಲಿ ಇದೆ, ಅದೇ ತರ ಅದು ಅಂಡರ್ ಗ್ರೌಂಡ್ ಅಲ್ಲಿ ಇರುತ್ತೆ. ಆ ಪ್ರಾಜೆಕ್ಟ್ ಇಂದ ಆದಷ್ಟು ಕಡಿಮೆ ಇವಾಗ ಎನ್ವೈರನ್ಮೆಂಟ್ ಪ್ರಾಬ್ಲಮ್ ಎಲ್ಲ ಆಗ್ಬೋದು. ಇದೆಲ್ಲ ಫುಲ್ ಅಂಡರ್ ಗ್ರೌಂಡ್ ಇರೋದ್ರಿಂದ ತೊಂದರೆ ಆಗಲ್ಲ ಅಂತ ಇದೀರಿ. ಬಟ್ ಎಲ್ಲೆಲ್ಲಿ ತೊಂದರೆ ಆಗ್ಬೋದು? ನಾನು ನನ್ಗೆ ಇನ್ಲೆಟ್ ಅಂತ ಹೇಳಿದೆ, ಔಟ್ಲೆಟ್ ಅಂದೆ, ಪೋರ್ಟಲ್ ಎಂಟ್ರೆನ್ಸ್ ಅಂತ ಹೇಳಿದೆ. ಅಲ್ಲೆಲ್ಲ ನಾನು ಎಂಟ್ರಿ ಆಗ್ಲಿಕ್ಕೆ, ಅಂದ್ರೆ ಭೂಮಿ ಒಳಗಡೆ ಹೋಗ್ಲಿಕ್ಕೆ ನಾನು ಅಲ್ಲಿ ಜಾಗ ಮಾಡ್ಬೇಕಾಗುತ್ತೆ, ಆರ್ ಸ್ಟ್ರಕ್ಚರ್ ಕಟ್ಟಬೇಕಾಗುತ್ತೆ, ಅಪ್ರೋಚ್ ಮಾಡ್ಬೇಕಾಗುತ್ತೆ. ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಇದ್ದಾಗ ನಂದು ಅಂಡರ್ ಗ್ರೌಂಡ್ ಸ್ಟ್ರಕ್ಚರ್ ಅಲ್ಲಿ ಇದ್ದಾಗ ಅಲ್ಲಿ ಮೇಲಿನ ಭಾಗದಲ್ಲಿ ಯಾವುದೇ ತೊಂದರೆ ಇರೋದಿಲ್ಲ. ಇಲ್ಲಿ ತೊಂದರೆ ಬರೋದು ನಾವೇನು ರೋಡ್ ಮಾಡ್ತೀರಿ, ರೋಡ್ ಮಾಡಿದಾಗ ಮರದ ಒಂದಿಂದ ಒಂದು ಮರಕ್ಕೆ ದೂರ ಜಾಸ್ತಿ ಆಗುತ್ತೆ. ಆ ಮರ ನಾವು ಏನು ಸೆಂಟ್ರಲ್ ಕಟ್ ಮಾಡಿ ಇರ್ತೀರಿ, ಅದರಿಂದ ದೂರ ಜಾಸ್ತಿ ಆಗುತ್ತೆ. ಈ ಸಿಂಗಲಿಕ ಏನದು, ಅದು ಮರದಿಂದ ಮರಕ್ಕೆ ವಾಸ ಮಾಡೋದು, ಅದು ಕೆಳಗಡೆ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಏನ್ ಮಾಡಿದೆ, as a animal passage plan, ಈ ಏನು ನಮ್ಗೆ FC ಮತ್ತೆ ವೈಲ್ಡ್ ಲೈಫ್ ಅಲ್ಲಿ ಕ್ಲಿಯರೆನ್ಸ್ಗೆ ನಾವೇನ್ ಅಪ್ಲೈ ಮಾಡಿದ್ರಿ, ಅಲ್ಲಿ ಏನ್ ಮಾಡಿದ್ದಾರೆ, ನೀವು ಈ ತರ ಅನಿಮಲ್ ಪ್ಯಾಸೇಜ್ ಪ್ಲಾನ್ ಮಾಡಬೇಕು, ಗ್ರೀನ್ ಕೆನಪಿ ಮಾಡಬೇಕು ಅಂತ ಹೇಳಿದ್ರೆ. ಇವಾಗ ನೀವು ನೋಡ್ದಂಗೆ ಇಲ್ಲಿ ಏನು ನಮ್ಮ ಹೊನ್ನಾವರ, ಇದು ಶಿವಮೊಗ್ಗ ಹೋಗೋ ರೋಡ್ ಇದೆ. ಆ ರೋಡ್ ಅಲ್ಲಿ ಈ ಸಿಂಗ್ಲಿಕ ದಾಟ್ಲಿಕ್ಕೆ ಐದಾರು ಕಡೆಗೆ ಒಂದು ಗ್ರೀನ್ ಕೆನಪಿ ಅಂತ ಮಾಡಿದ್ದಾರೆ. ಅದು ಸಕ್ಸಸ್ಫುಲಿ ಈ ಸಿಂಗ್ಲಿಕ ಓಡಾಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗಿದೆ. ಅದು ರೋಡ್ ಮೇಲೆ ಬರ್ದಿರ ಆಮೇಲೆ ಅದನ್ನೇ ಯೂಸ್ ಮಾಡ್ಕೊಂಡು ಅದನ್ನ ಹೇಗ್ ಮಾಡ್ತಾರೆ ಅಂದ್ರೆ ಫಾರೆಸ್ಟ್ ಅವರು ಟ್ರ್ಯಾಕ್ ಮಾಡ್ತಾರೆ, ಈ ಪ್ರಾಣಿಗಳು ಎಲ್ಲಿಂದ ಎಲ್ಲಿ ಮೂವ್ ಆಗ್ತಾ ಇದೆ, ಅದ್ರ ಪಾತ್ ಯಾವುದು, ಆ ಪಾತ್ಗೆ ನೋಡಿ ಅದೇ ಜಾಗದಲ್ಲಿ ಹಿಂದೆ ಮುಂದೆ ಒಂದು ಮೂರಿಂದ ನಾಲ್ಕು ಗ್ರೀನ್ ಕೆನಪೀಸ್ ಕೊಡ್ತಾರೆ. ಸೊ ಅದು ಕೊಟ್ಟಿರೋದಾಗ ಈ ಏನು LTM ಇದೆ, ಆರ್ ಸಿಂಗ್ಲಿಕಾ ಇದೆ, ಅದನ್ನ ಆ ಜಾಗದಲ್ಲಿ ಪಾಸೇಜ್ ಆಗ್ಲಿಕ್ಕೆ ಆಗುತ್ತೆ. ಇದು ವಿತ್ ರೆಸ್ಪೆಕ್ಟ್ ಒಂದು ಪ್ರಾಣಿ ಆಯ್ತು. ಅದೇ ತರ ಬೇರೆ ಬೇರೆ ಪ್ರಾಣಿಗಳಿದೆ. ಅದಕ್ಕೆ ಏನೇನು ನಾವು ಪ್ಯಾಸೇಜ್ ಮಾಡ್ಬೋದು, ಕಲ್ವರ್ಟ್ಸ್ ಮಾಡ್ಬೇಕಾಗುತ್ತೆ, ಇಲ್ಲಾಂದ್ರೆ ಪೈಪ್ ಕಲ್ವರ್ಟ್, ಬೇರೆ ಬೇರೆ, ಮೋಸ್ಟ್ಲಿ ಅದು ಕಲ್ವರ್ಟ್ಸೇ ಇರುತ್ತೆ. ಆ ಕಲ್ವರ್ಟ್ಸ್ ನಾವು ಎಲ್ಲೆಲ್ಲಿ ಕೊಡ್ಬೇಕು, ಆ ಪ್ರಾಣಿಗಳು ಎಲ್ಲೆಲ್ಲಿ ಓಡಾಡ್ತಾ ಇರುತ್ತೆ, ಸಂಚರಿಸ್ತಾ ಇರುತ್ತೆ, ಆ ಸಂಚರಣೆ ಮಾಡೋ ಜಾಗನ ಅವ್ರು ಐಡೆಂಟಿಫೈ, ವೈಲ್ಡ್ ಲೈಫ್ ಅವರು ಆರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಐಡೆಂಟಿಫೈ ಮಾಡಿ ಹೇಳ್ತಾರೆ. ಅಂತ ಕಡೆಗೆ ಅದನ್ನ ಏನ್ ಮಾಡ್ತಾರೆ ಅಂದ್ರೆ, ನಾವು ಇಲ್ಲಿ ಪ್ರಾಜೆಕ್ಟ್ ಮಾಡ್ತಾ ಇದ್ರಿ, ಈ ಪ್ರಾಜೆಕ್ಟ್ ಮಾಡುವಾಗ ಇಲ್ಲಿ ಸ್ಟ್ರಾಟಾ ಏನ್ ಸಿಗುತ್ತೆ, ಕಲ್ಲು ಏನ್ ಸಿಗುತ್ತೆ, ಮಣ್ಣು ಏನ್ ಸಿಗುತ್ತೆ, ಇದು ಪ್ರತಿಯೊಂದನು ಸಬ್ಮಿಟ್ ಮಾಡಿರ್ತೀರಿ. ಇದು ಆ ರಿಪೋರ್ಟ್ ಬೇಸಿಸ್ ಮೇಲೆ ನಾವು ಇಲ್ಲಿ ಟನಲ್ ಮಾಡ್ತಾ ಇದ್ರಿ, ಈ ಟನಲ್ ಸೇಫ್ ಇದೆಯಾ, ಕೊಲ್ಯಾಪ್ಸ್ ಆಗುತ್ತಾ, ಈ ಟನಲ್ಗೆ ನಾವು ಡ್ರಿಲ್ಲಿಂಗ್ ಬ್ಲಾಸ್ಟಿಂಗ್ ಮಾಡ್ತಾ ಇರ್ತೀರಿ. ಈ ಡ್ರಿಲ್ಲಿಂಗ್ ಬ್ಲಾಸ್ಟಿಂಗ್ ಮಾಡಿದಾಗ ಇದ್ರದ್ದು ಸ್ಲೋಪ್ ಏನಾಗುತ್ತೆ, ಆ ವೈಬ್ರೇಷನ್ ಆಗುತ್ತೆ ಅನ್ನೋ ತರ ಎಲ್ಲರಲ್ಲೂ ಇದಿರುತ್ತೆ. ಅದು ಒಂದು GSI ಅವರು ಈ ಟನಲ್ ಸೇಫ್ಟಿ ಆಸ್ಪೆಕ್ಟ್, ತಿರ್ಗಾ ಸುತ್ತಮುತ್ತಲು ಏನಿರೋ ಪ್ರೊಟೆಕ್ಷನ್ ಆಸ್ಪೆಕ್ಟ್ ಪ್ರತಿಯೊಂದು ಸಹ ನಿಮ್ಗೆ ಇಲ್ಲಿ Foundation Engineering and Seismic Aspects from CWC, FE&SC ಅಂತ ಕರೀತೀರಿ. ಇವ್ರೇನ್ ಮಾಡ್ತಾರೆ, ಇವರು ಇಲ್ಲಿ ಆಗೋ ಅಂತ ಭೂಕಂಪ ಆರ್ ಅರ್ಥ್ಕ್ವೇಕ್, ಇಲ್ಲಿ ಏನು ಸುತ್ತಮುತ್ತಲಿನಲ್ಲಿ ಇದುವರೆಗೂ ಎಷ್ಟು ಭೂಕಂಪಗಳಾಗಿವೆ, ಅದರಿಂದ ಈ ಸ್ಟ್ರಕ್ಚರ್ ನೀವು ಏನ್ ಕಟ್ಟಕ್ ಹೋಗ್ತೀರಿ ಅದೆಷ್ಟು ಸೇಫ್, ಮುಂದಿನ ದಿವಸದಲ್ಲಿ ಇದೇ ಪ್ರಮಾಣದಲ್ಲಿ ಭೂಕಂಪ ಆದ್ರೆ ನಿಮ್ ಸ್ಟ್ರಕ್ಚರ್ ಉಳಿಯುತ್ತಾ, ಇದನ್ನೆಲ್ಲ ಅವರು ಅಧ್ಯಯನ ಮಾಡಿ ನಾವೇನ್ ರಿಪೋರ್ಟ್ ಕೊಟ್ಟಿರ್ತೀರಿ ಅದರ ಬೇಸಿಸ್ ಮೇಲೆ ನಮ್ಗೆ ಅಪ್ರೂವಲ್ ಕೊಟ್ಟಿರ್ತಾರೆ. ಈ ಎಲ್ಲ ಅಪ್ರೂವಲ್ ಸಿಕ್ಕಾದ್ಮೇಲೆ ನಾವು ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡ್ತಾ ಇರೋದು. ಸರ್, ಈ ಅಪ್ರೂವಲ್ಸ್ ನಾವು ಸ್ಟಾರ್ಟ್ ಮಾಡಿದ್ದು 2017ರಲ್ಲಿ ಸರ್. 2017ರಿಂದ ಇಲ್ಲಿವರೆಗೂ ತಗೊಂಡಿದ್ದಾರೆ ಸರ್. ಇದು 2 ದಿವಸದಲ್ಲ, ಪ್ರತಿ ಹಂತದಲ್ಲೂ ನಮ್ಗೆ ಅವ್ರು ಕ್ವಶನ್ಸ್ ಕೇಳ್ತಾರೆ, ಅದಕ್ಕೆ ನಾವು ಡೀಟೇಲ್ಸ್ ನ ಪ್ರೊವೈಡ್ ಮಾಡಬೇಕು.
2017ರ ಹಿಂದೆ ಡೇಟಾ ಮೇಲೆ ಇವೆಲ್ಲ ಪರ್ಮಿಷನ್ಸ್ಗಳಾಗಿರೋದು.
ಆಗಲ್ಲ ಸರ್, 2017ರಿಂದ 2024ರವರೆಗೆ ಏನೇನಿದೆಯೋ ಅವತ್ತಿನ ದಿವಸದವರೆಗೂ ಏನೇನ್ ಡೇಟಾ ಕೇಳಿದಾರೋ ಅದನ್ನ ನೀವು ಇವಾಗ CA website ಅಲ್ಲಿ ನೋಡಿದ್ರೆ ಆರ್ ಇದಕ್ಕೆ ಪಂಪ್ ಸ್ಟೋರೇಜ್ ಸ್ಕೀಮ್ಗೋಸ್ಕರ ಮೊದಲು ಬರೀ 2018 ಅಲ್ಲಿ ಇದರದ್ದು ಗೈಡ್ಲೈನ್ಸ್ ಬಂದಿತ್ತು. ಅದಾದ್ಮೇಲೆ 23ನಲ್ಲಿ ಎರಡು ಸತಿ ರಿವೈಸ್ ಆಗಿದೆ. ಪ್ರತಿ ಸತಿ ರಿವೈಸ್ ಆದ್ರೆ ಪ್ರತಿ ಸತಿ ಒಂದಾಗಿ ನೀವು ಪರ್ಮಿಷನ್ ತಗೋಬೇಕು. ಮೊದಲು ಬರೀ 9 ಡೈರೆಕ್ಟರೇಟ್ಸ್ ಇತ್ತು, ಅದು 13 ಡೈರೆಕ್ಟರೇಟ್ಸ್ ಆಯ್ತು. ಸೊ ಪ್ರತಿ ಒಂದು ಹಂತದಲ್ಲೂ ಅವ್ರು ಏನು ನೋಟಿಫಿಕೇಶನ್ ಚೇಂಜ್ ಮಾಡಿದ ತಕ್ಷಣ ನಮ್ಗೆ ಹಳೆ ಡೇಟಾಗೆ ಅವರು ಕ್ಲಿಯರೆನ್ಸ್ ಕೊಡಲ್ಲ, ಬಂದಿದೆ ಅದ್ರ ಪ್ರಕಾರ ನಾವು ಕ್ಲಿಯರೆನ್ಸ್ ತಗೋಬೇಕಾಗುತ್ತೆ. ಅವತ್ತಿನ ದಿವಸ ಏನ್ ಅವ್ರು ಕೇಳ್ತಾರೆ ಆ ಡೇಟಾ ಕೊಟ್ಟು ನಾವು ಅದನ್ನ ಕ್ಲಿಯರೆನ್ಸ್ ಪಡೆದಿರ್ಬೇಕಾಗುತ್ತೆ.